ವಿಧಾನಸೌಧದಲ್ಲಿ ಪಾಕ್ ಜಿಂದಾಬಾದ್ ಘೋಷಣೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೇಳು ಜನರಿಗೆ ಪಾಸನ್ನು ಕೊಡಿಸಿರುವುದು ಈಗ ಗೊತ್ತಾಗ್ತಾ ಇದೆ. ರಾಜ್ಯಸಭಾ ಸದಸ್ಯ naseer hussain ಈಗ ಇಪ್ಪತ್ತೇಳು ಜನರಿಗೆ ಪಾಸ್ ಕೊಟ್ಟಿದ್ದಾರೆ. ಈಗ ಏಳು ಜನರನ್ನ ಕರೆಸಿ ವಿಚಾರಣೆ ಮಾಡಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೇಳು ಜನರಿಗೆ ರಾಜ್ಯಸಭಾ ಸದಸ್ಯ naseer hussain ಅವರು ಪಾಸನ್ನು ಕೊಡಿಸಿರ್ತಾರೆ. ಏಳು ಜನರನ್ನ ವಿಚಾರಣೆಗೆ ನಡೆಸಿ ಮಾಹಿತಿಯನ್ನ ಈಗ ಕೇಳ್ತಾ ಇದ್ದಾರೆ ಪೊಲೀಸರು. ಇಪ್ಪತ್ತು ಜನರಿಗೆ ವಿಚಾರಣೆ ಮಾಡಬೇಕಾಗತ್ತೆ. ಸೊ ವಿಚಾರಣೆ ಸಲುವಾಗಿ ಅವರಿಗೂ ಕೂಡ ನೋಟಿಸ್ ಕೊಡಲಾಗಿದೆ. ಏಳು ಜನರ ಮಾಹಿತಿಯನ್ನು ದಾಖಲಿಸಿದ್ದು ಅವರ ವಾಯ್ಸ್ ಸ್ಯಾಂಪಲ್ಗಳನ್ನು ಕೂಡ ಸಂಗ್ರಹಿಸಿಕೊಂಡಿದ್ದಾರೆ. ಇನ್ನು ಇಪ್ಪತ್ತು ಜನ ಉಳಿದುಕೊಂಡಿದ್ದಾರೆ. ಇಪ್ಪತ್ತೇಳು ಜನ ಅಂತೆ. ಇಪ್ಪತ್ತೇಳು ಜನ ಪಾಸನ್ನು ಪಡೆದುಕೊಂಡು ಒಳಗಡೆ ಪ್ರವೇಶವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಅವರ ಸಂಭ್ರಮ ಸಡಗರ ಜೋರಾಗಿತ್ತು, ಬಟ್ ಆ ರೀತಿ ಬೇಡವಾಗಿತ್ತು. ಸೊ ಈಗ ಇಪ್ಪತ್ತೇಳು ಜನರಿಗೆ ರಾಜ್ಯಸಭಾ ಸದಸ್ಯ naseer hussain ಪಾಸ್ ಕೊಡಿಸಿರುವಂಥ ಹಿನ್ನೆಲೆಯಲ್ಲಿ ಈಗ ಏಳು ಜನರನ್ನ ಕರೆಸಿ ವಿಚಾರಣೆಯನ್ನ ನಡೆಸಿದ್ದಾರೆ. ಜೊತೆಗೆ ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಇಪ್ಪತ್ತು ಜನ ಉಳಿದುಕೊಂಡಿದ್ದಾರೆ. ಇಪ್ಪತ್ತು ಜನರಿಗೆ ಅಂದರೆ ಅವರಿಗೆ ವಿಚಾರಣೆ ಮಾಡಬೇಕಾಗತ್ತೆ. ಹಾಗಾಗಿ ಅವರಿಗೂ ಕೂಡ ನೋಟಿಸ್ ಕೊಡಲಾಗಿದೆ. ಏಳು ಜನರ ಮಾಹಿತಿಯನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಅವರ ವಾಯ್ಸ್ ಸ್ಯಾಂಪಲ್ ಕೂಡ ಸಂಗ್ರಹ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ವಾಯ್ಸ್ ಸ್ಯಾಂಪಲನ್ನು ಕೂಡ ಈಗ ಎಫ್ ಎಸ್ ಎಲ್ಗೆ ಕಳುಹಿಸಲಾಗಿದೆ. ಸೊ ಉಳಿದಿರುವಂಥ ಇಪ್ಪತ್ತು ಜನರಿಗೆ ವಿಚಾರಣೆ ಮಾಡಬೇಕಾಗತ್ತೆ. ಹಾಗಾಗಿ ವಿಚಾರಣೆಯನ್ನು ಮಾಡೋದಕ್ಕೆ ಉಳಿದಿರುವಂಥ ಇಪ್ಪತ್ತು ಜನ ಏನಿದ್ದಾರಲ್ಲ ಅವರಿಗೆ ನೋಟಿಸ್ ಕೊಡಲಾಗಿದೆ. ನೋಡಿ, ಈ ಒಂದು ಸಂಭ್ರಮವನ್ನು ಮಾಡೋದಕ್ಕೆ ಅಥವಾ ಈ ಸಡಗರದಲ್ಲಿ ಭಾಗಿಯಾಗೋದಕ್ಕೆ ಉತ್ತರ ಕರ್ನಾಟಕದಿಂದಲೂ ಕೂಡ ಅವರ ಬೆಂಬಲಿಗರು ಬಂದಿದ್ರು ಅನ್ನುವಂಥ ಮಾಹಿತಿ ಇದೆ. ಬೇರೆ ಬೇರೆ ಜಿಲ್ಲೆಗಳಿಂದ ಅವರ ಬೆಂಬಲಿಗರು ಬಂದಿದ್ರು, ಅಂದರೆ ನಾಸೀರ್ ಅವರ ಬೆಂಬಲಿಗರು ಬಂದಿದ್ರು, ಉತ್ತರ ಕರ್ನಾಟಕದ ಭಾಗಗಳಿಂದಲೂ ಕೂಡ ಬಂದಿದ್ರು ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಎಸ್, ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಇಪ್ಪತ್ತೇಳು ಜನರ ಪೈಕಿ ಏಳು ಜನರನ್ನ ಕರೆಸಿ ವಿಚಾರಣೆ ಆಗ್ತಾ ಇದೆ. ಬಟ್ ಈ ಒಂದು ಕೇಸ್ ಸಾಕಷ್ಟು ಸವಾಲು ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕ್ಲಾರಿಟಿ ಇಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೇಗೆಲ್ಲ ತನಿಖೆ ಆಗಬಹುದು ಅಂತೇಳಿ.
ಹೇಮಕುಮಾರ್, ಸದ್ಯಕ್ಕೆ ವಿಧಾನಸೌಧದಲ್ಲಿ ಈಗಾಗಲೇ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಪ್ರಕರಣವನ್ನು ದಾಖಲಿಸಿಕೊಂಡು ಕೂಡ ವಿಧಾನಸೌಧ ಪೊಲೀಸರು ಕೂಡ ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಇದರ ಮುಂದುವರಿದ ಭಾಗವಾಗಿ ಈ ಒಂದು ವಿಡಿಯೋ ಫುಟೇಜ್ಗಳೇನಿದೆ, ಒಂದು ಮೂರ್ನಾಲ್ಕು ವಿಡಿಯೋ ಫುಟೇಜ್ಗಳನ್ನು ಕೂಡ ಎಫ್ ಎಸ್ ಎಲ್ಗೂ ರವಾನೆ ಮಾಡುವಂತಹ ಕೆಲಸವನ್ನ ಅವತ್ತೇ ಆ ಪೊಲೀಸರು ಕೂಡ ಮಾಡಿದ್ರು. ನಿನ್ನೆ ಸಂಜೆಯ ಒಳಗಡೆ ಆ ಈ ಒಂದು ರಿಪೋರ್ಟ್ ಕೂಡ ಪೊಲೀಸರ ಕೈ ಸೇರುತ್ತೆ ಎನ್ನಲಾಗ್ತಾ ಇತ್ತು. ಆದ್ರೆ ಎಫ್ ಎಸ್ ಎಲ್ ಟೀಮ್ಗೆ ದೊಡ್ಡ ತಲೆನೋವಾಗಿ ಈ ಒಂದು ವಿಡಿಯೋ ಮತ್ತು ಆಡಿಯೋ ಕೇಳಿಸ್ತಾ ಇರುವಂತದ್ದು. ಸದ್ಯಕ್ಕೆ ವಿಡಿಯೋ ಮತ್ತು ಆಡಿಯೋಗಳು ಸರಿಯಾಗಿ ಇರದೇ ಹೋದ ಕಾರಣವಾಗಿ ಕನ್ಫ್ಯೂಷನ್ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಎರಡು ನಿಮಿಷ ಡ್ಯೂರೇಷನ್ ನ ಆಡಿಯೋ ಮತ್ತು ವಿಡಿಯೋ ಫುಟೇಜ್ ಅನ್ನು ಕೂಡ ಪೊಲೀಸರು ಕಳಿಸಿರ್ತಾರೆ. ಆದ್ರೆ ಅದರಲ್ಲಿ ಕ್ಲಿಯರ್ ಕಟ್ ಆಗಿ ಧ್ವನಿ ಪತ್ತೆ ಮಾಡಲು ಕೂಡ ಎಫ್ ಎಸ್ ಎಲ್ ಟೀಮ್ಗೂ ಆಗ್ತಾ ಇಲ್ಲ. ಅಲ್ಲದೆ ವಿಡಿಯೋ ಮತ್ತು ಆಡಿಯೋ ಎರಡನ್ನೂ ತಾಳೆಗೆ ಹಾಕೋದಕ್ಕೂ ಕೂಡ ಎಫ್ ಎಸ್ ಎಲ್ ಟೀಮ್ ಈಗ ಹರಸಾಹಸ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅನ್ನೋದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹೀಗಾಗಿ ಮತ್ತಷ್ಟು ವಿಡಿಯೋ ಫುಟೇಜ್ಗಳನ್ನು ಕೂಡ ಎಫ್ ಎಸ್ ಎಲ್ ಅಧಿಕಾರಿಗಳು ಕೇಳಿದ್ದಾರೆ ಅನ್ನೋದು ಮಾಹಿತಿ ಕೂಡ ಇರುವಂತದ್ದು. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ವಿಧಾನಸೌಧದಲ್ಲಿ ಅವತ್ತು ಯಾರೆಲ್ಲ ಇದ್ರು ಮತ್ತು ಯಾವ್ಯಾವ ವಿಡಿಯೋ ಮತ್ತು ಆಡಿಯೋ ಸಾಕ್ಷ್ಯಗಳು ಲಭ್ಯವಿದೆ ಅವೆಲ್ಲವನ್ನೂ ಕೂಡ ತರಿಸ್ಕೊಂಡು ಮತ್ತೊಮ್ಮೆ ಪೊಲೀಸರು ಎಫ್ ಎಸ್ ಎಲ್ಗೆ ಕಳುಹಿಸುವಂತಹ ಕೆಲಸವನ್ನ ಮಾಡೋದಕ್ಕೆ ಈಗ ಮುಂದಾಗಿರುವಂತದ್ದು. ಇದು ಒಂದು ಭಾಗ ಆಯಿತು ಅಂತಂದ್ರೆ, ಇನ್ನು ರಾಜ್ಯಸಭಾ ಸದಸ್ಯ ನಾಸೀರ್ ಏನಿದ್ದಾರೆ, ಇಪ್ಪತ್ತೇಳು ಜನರಿಗೆ ಪಾಸನ್ನು ಕೂಡ ಕೊಡಿಸಿದ್ರಂತೆ. ಹೀಗಾಗಿ ಆತನ ಏನು ಆ ಬೆಂಬಲಿಗರೇನಿದ್ದಾರೆ ಅವರೇ ಒಂದು ಈ ಒಂದು ಕೂಗನ್ನ ಹಾಕಿದ್ರು, ಘೋಷಣೆಯನ್ನ ಹಾಕ್ತಾ ಇದ್ದಂತಹ ಸಂದರ್ಭದಲ್ಲಿ ಅಲ್ಲೇ ಮಧ್ಯದಲ್ಲಿ ಎಡವಟ್ಟಾಗಿದೆ ಅನ್ನೊಂದು ಆ ಸ್ಪಷ್ಟತೆಯಲ್ಲಿ ಸಿಗ್ತಾ ಇರುವಂತದ್ದು. ಇಪ್ಪತ್ತೇಳು ಜನ ಏಳು ಜನರನ್ನ ಈಗ ಪೊಲೀಸರು ಕರೆಸಿ ವಿಚಾರಣೆ ನಡೆಸುವ ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ, ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಏಳು ಜನರ ಮಾಹಿತಿ ಕೂಡ ದಾಖಲಿಸಲಾಗಿದ್ದು ಅವರ ವಾಯ್ಸ್ ಸ್ಯಾಂಪಲ್ ಅನ್ನು ಕೂಡ ಈಗ ಸಂಗ್ರಹ ಮಾಡಿಕೊಳ್ಳಲಾಗಿದೆ. ಈ ವಾಯ್ಸ್ ಸ್ಯಾಂಪಲ್ ಗಳನ್ನು ಕೂಡ ಎಫ್ ಎಸ್ ಎಲ್ ಗೆ ಪೊಲೀಸರು ಕಳಿಸ್ತಾರೆ. ಯಾಕಂತಂದ್ರೆ ಅಲ್ಲಿ ನಾಸೀರ್ ಸಾಬ್ ಮತ್ತು ನಾಸೀರ್ ಖಾನ್ ಜಿಂದಾಬಾದ್ ಅಂತ ನಾವು ಕೂಗಿದ್ದೇವೆ ಅಂತ ಕೆಲವೊಬ್ರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಕೆಲವೊಂದು ಆಡಿಯೋದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ಕೂಡ ಕೇಳಿಸ್ತಾ ಇದೆ. ಹೀಗಾಗಿ ಯಾರು ಈ ಒಂದು ಘೋಷಣೆಯನ್ನು ಕೂಗಿದ್ರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಆ ಪೊಲೀಸರಿಗೂ ಕೂಡ ಕನ್ಫ್ಯೂಷನ್ ಆಗ್ತಾ ಇದೆ, ಎಫ್ ಎಸ್ ಎಲ್ ಟೀಮ್ಗೂ ಕನ್ಫ್ಯೂಷನ್ ಆಗ್ತಾ ಇದೆ. ಹೀಗಾಗಿ ಇಪ್ಪತ್ತೇಳು ಜನ ಪಾಸ್ ಅನ್ನ ಪಡೆದುಕೊಂಡು ಏನ್ ಬಂದಿದ್ರಲ್ಲ ಅವರೆಲ್ಲರ ವಾಯ್ಸ್ ಸ್ಯಾಂಪಲ್ ಗಳನ್ನು ಕೂಡ ಪಡೆದುಕೊಂಡು ಎಫ್ ಎಸ್ ಎಲ್ ಗೆ ಕಳುಹಿಸುವಂತಹ ಕೆಲಸವನ್ನ ಮಾಡೋದಕ್ಕೆ ಈಗ ಪೊಲೀಸರು ಕೂಡ ಮುಂದಾಗಿದ್ದಾರೆ. ಇನ್ನು ಈ ಏಳು ಜನ ಆಯ್ತು, ಇನ್ನು ಇಪ್ಪತ್ತು ಜನಕ್ಕೆ ನೋಟಿಸ್ ಅನ್ನು ಪೊಲೀಸರು ಕೊಟ್ಟಿದ್ದಾರೆ. ವಿಚಾರಣೆಗೆ ಬನ್ನಿ, ನಿಮ್ಮ ನಿಮ್ಮಿಂದ ಕೆಲವೊಂದು ಮಾಹಿತಿಗಳು ಬೇಕು ನಮಗೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಅವರಿಗೆ ನೋಟಿಸ್ ಅನ್ನು ಕೂಡ ಕೊಡಲಾಗಿದೆ. ಅದು ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಇವರ ಬೆಂಬಲಿಗರು ಕೂಡ ಆಗಮಿಸಿರ್ತಾರೆ. ಸಂಭ್ರಮಾಚರಣೆ ವೇಳೆ ಅಲ್ಲೇ ಬೀಡು ಬಿಟ್ಟಿರ್ತಾರೆ. ಇನ್ನು ಉತ್ತರ ಕರ್ನಾಟಕದ ಹಲವು ಭಾಗಗಳಿಂದ ಈ ಬೆಂಬಲಿಗರು ಬಂದಿದ್ರು ಅನ್ನೋದು ಮಾಹಿತಿ ಕೂಡ ಇದೆ. ಹೀಗಾಗಿ ಅವರವರ ಊರುಗಳಿಗೆ ಮತ್ತು ಅಡ್ರೆಸ್ಗಳಿಗೆ ತಲುಪಿಸುವಂತಹ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇರುವಂತದ್ದು. ಇನ್ನು ನಾಸೀರ್ ಏನ್ ಇಪ್ಪತ್ತೇಳು ಜನ ಈ ಬೆಂಬಲಿಗರನ್ನ ಏನ್ ಕರ್ಕೊಂಡು ಬಂದು ಆ ಈ ಸಂಭ್ರಮಾಚರಣೆ ಮಾಡುವಂತಹ ಸಂದರ್ಭದಲ್ಲಿ ಮಹಾ ಎಡವಟ್ಟೇನಾಗಿತ್ತು. ಇದರ ಸಂಬಂಧ ಈಗಾಗಲೇ ದೊಡ್ಡ ಮಟ್ಟದ ಸಂಚಲನ ಕೂಡ ಮೂಡಿರುವಂತದ್ದು. ಅದರಲ್ಲೂ ಕೂಡ ರಾಜಕೀಯ ಕೆಸರಾಟಗಳು ಜೋರಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರದ ವಿರುದ್ಧವಾಗಿ ಮುಗಿಬಿದ್ದಿದೆ. ಅಲ್ಲಲ್ಲಿ ಪ್ರತಿಭಟನೆಗಳು ಕೂಡ ನಡೀತಾ ಇವೆ. ಇದೆಲ್ಲದರ ಹೊರತಾಗಿಯೂ ಕೂಡ ಇಪ್ಪತ್ತೇಳು ಜನರಿಗೆ ಪಾಸ್ ಅನ್ನ ಕೊಡಿಸಿರುವಂತಹ ನಾಸೀರ್ ಮೇಲೂ ಕೂಡ ಕೆಂಗಣ್ಣು ಬಿದ್ದಿರುವಂತದ್ದು. ಈಗಾಗಲೇ ಆ ಪಾಸ್ ಯಾರ್ಯಾರಿಗೆ ಕೊಡಿಸಲಾಗಿತ್ತು ಅವರ ವಿಚಾರಣೆಗೆ ಈಗ ಪೊಲೀಸರು ಕೂಡ ಮುಂದಾಗಿರುವಂತದ್ದು. ಇವರ ವಾಯ್ಸ್ ಸ್ಯಾಂಪಲ್ ಗಳನ್ನ ತೆಗೆದುಕೊಂಡು ಎಫ್ ಎಸ್ ಎಲ್ ಗೆ ಕಳುಹಿಸಿ ಒಂದಕ್ಕೊಂದು ಆಡಿಯೋಗೂ ಮತ್ತು ವಿಡಿಯೋಗೂ ಯಾವ ವಾಯ್ಸ್ ತಾಳೆ ಆಗುತ್ತೋ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಮುಂದಿನ ದಿನಮಾನಗಳಲ್ಲಿ ಪೊಲೀಸರು ಮಾಡಬಹುದಾಗಿದೆ. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಈ ವಾಯ್ಸ್ಗಳು ಒಂದೊಂದು ಬಾರಿ ಒಂದೊಂದು ರೀತಿ ಕೇಳಿಸ್ತಾ ಇದೆ ಅಂತಂದ್ರೆ ಒಂದಕ್ಕೊಂದು ರೀತಿ ಇಲ್ಲ, ತಾಳೆ ಆಗ್ತಾ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ದೊಡ್ಡ ಮಟ್ಟದ ಗೊಂದಲ ಕೂಡ ಏರ್ಪಟ್ಟಿರುವಂತದ್ದು. ಸದ್ಯಕ್ಕೆ ಈ ಹಿನ್ನೆಲೆಯಲ್ಲೂ ಕೂಡ ಎಫ್ ಎಸ್ ಎಲ್ ಟೀಮ್ ತುಂಬಾ ತಲೆ ಕೆಡಿಸಿಕೊಂಡಿದೆ, ತನಿಖೆಯನ್ನು ಕೂಡ ಮುಂದುವರಿಸಿರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ಈ ಕೇಸ್ ಯಾವ ಹಂತಕ್ಕೆ ಹೋಗುವ ತಲುಪುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. Hemakumar.
Okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.